ಕಲ್ಲು ಭೂಮಿ ಸರ್ ನಮ್ಮದು. ಈ ಸೈಜ್ ಒಂದೊಂದು ಒಂದೊಂದು ಕೆಜಿ ಕಲ್ಲು ಐತೆ ಸರ್ ನಮ್ಮ ಹೊಲದಾಗ. 2 ಇಂಚು 3 ಇಂಚಿನ ಒಳಗೆ ಮಣ್ಣು ಸಿಗುತ್ತೆ ಸ್ವಲ್ಪ. ಕೊಳೆ ರೋಗ ಎಲ್ಲ ಎಲ್ಲ ಕಂಟ್ರೋಲಿಗೆ ಬಂತು ಸರ. ಬೇರುಗಳ ಸಂಖ್ಯೆ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ತೈತೆ ರೀ. ನಮ್ಮದು ಹಾವೇರಿ ಜಿಲ್ಲೆ ಸರ್, ಕಂಚಾರಗಟ್ಟಿ ಸರ. ನಮ್ಮದು 6 ಎಕರೆ ಹೊಲ ಸರ್ ನಮ್ದು ಇದು 6 ಎಕರೆ ಸರ. ಆಮೇಲೆ ನಮ್ಮದು ಇರೋದು 3800 ಗುಣಿ ಐತೆ ಸರ. ಕಲ್ಲು ಭೂಮಿ ಸರ್ ನಮ್ಮದು. ಈ ಸೈಜ್ ಒಂದೊಂದು ಒಂದೊಂದು ಕೆಜಿ ಕಲ್ಲು ಐತೆ ಸರ್ ನಮ್ಮ ಹೊಲದಾಗ. ಆ ಬೆಂಜರ್ ಭೂಮಿ ಬಿಟ್ರೆ ಮತ್ತೆ ಯಾವುದು ಇಲ್ರಿ ನಮ್ಮದು ಮಣ್ಣಿನ ಅಂಶನೇ ಅಲ್ರಿ. ಎಲ್ಲಾರಂದ್ರು 2 ಇಂಚು 3 ಇಂಚಿನ ಒಳಗೆ ಮಣ್ಣು ಸಿಗುತ್ತೆ ಸ್ವಲ್ಪ. ಆಮೇಲೆ ಓಟು ಕಲ್ಲು ಭೂಮಿ ರೀ ನಮ್ದು ಪೂರ. ಆಮೇಲೆ ನಾವು ಡಾಕ್ಟರ್ಸ್ ಎಲ್ಲಿದ್ದ ಮಲ್ಲಿಕಾರ್ಜುನವ್ರದ್ದ ನಮಗೆ ಪರಿಚಯ ಆದ ರೀ. ಅವರೆಲ್ಲ ನಿಮ್ಮ ಹೊಲ ಅಡಿಕೆ ಚಲೋ ಆಕತಿ ಅಂತೇಳಿ ಮೇಲೆ ನಾವು ನಿರೀಕ್ಷೆ ಮಾಡಿ ಹಚ್ಚಿದ್ವಿ ರೀ. ಆದ್ರೆ ನಾವು ಡಾಕ್ಟರ್ ಸೆಲ್ ಬಿಟ್ಟರೆ ನಾವು ಯಾವುದು ಯೂಸ್ ಮಾಡಿಲ್ಲ ರೀ. 4 ವರ್ಷ ಆತು ಸರ್. ಈಗೆಲ್ಲ ನಾವು ವಾಪರ್ಸಕ್ಕಂತ ಸರ 3 ತಿಂಗಳು 3 ತಿಂಗಳು ಕಂಟಿನ್ಯೂ ಹಾಕ್ತಿರ್ತೇವೆ ಸರ. ಹಾಕಿ ನಾವು ನಡೆ ಬಿಟ್ಟಲ್ಲಿ ಗಾಡಿಯಲ್ಲಿ ಬಿಟ್ಕೊಂಡು 1 ಲೀಟ್ರಿನ ಒಂದು ನೀರಿನಾಗ 1500 ಲೀಟ್ರ್ ಬ್ಯಾರ್ಲ್ ಮಾಡ್ಕೊಂಡೇವೆ ಸರ. ಅದ್ರಾಗ 1 ಲೀಟ್ರ್ ಹಾಕ್ಯಂತ ಎಲ್ಲ ಸ್ಲರಿ ಅಂತೆಲ್ಲ ಹಾಕಿ ಮಾಡ್ಕೊಂತ ಹೋಕ್ಕೇವೆ ಸರ ನಾವು. ಸರ ಇದು ಕೊಳೆ ರೋಗ ಅಂತ ಕಡಿಮೆ ಆತು ರೀ. ಆಮೇಲೆ ಸುಳಿ ಈಗ ಹೊಳ್ಳದು ಹಿಂಗೆ ಹೊಳ್ತೈತಲ್ರಿ, ಅದು ಎಲ್ಲ ಕೊಳೆ ರೋಗ ಎಲ್ಲ ಎಲ್ಲ ಕಂಟ್ರೋಲಿಗೆ ಬಂತು ಸರ. ಗಿಡ ಹಚ್ಚ ಹಸಿರು ಆತು ಸರ. ನಮಗೆ ಡಾಕ್ಟರ್ಸ್ ಎಲ್ಲನ ಮೇನ್ ರೀ ನಮಗೆ. ಯಾಕಂತಂದ್ರೆ ಭೂಮಿ ಮಿದು ಆಕತ್ರಿ. ಆಮೇಲೆ ಭೂಮಿಗೆ ಬೇರುಗಳ ಸಂಖ್ಯೆ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ತೈತೆ ರೀ. ಆಮೇಲೆ ಭೂಮಿ ನಮ್ಮ ಕಲ್ಲು ಭೂಮಿದದ್ದು ಒಂದೊಮ್ಮೆ ಕಾಂಕ್ರೀಟ್ ರೋಡ್ನ್ಯಾಗ ಅಡ್ಡಾಡ್ದಂಗೆ ಆಗದ ರೀ. ಡಾಕ್ಟರ್ ಸೆಲ್ ಹಾಕಿದ ಮೇಲೆ ಒಂದೊಮ್ಮೆ ನೆಲದ ಮೇಲೆ ಓಡಾಡ್ದಂಗೆ ಆಕತ್ರಿ, ಬೂದಿ ಮೇಲೆ ಅಡ್ಡಾಡ್ದಂಗೆ ಆಕತ್ರಿ ಹೊಲ ಇದು ಸರ. ಈ ಸೈಜ್ ಕಲ್ಲು ನೋಡಿ ಸರ್, ಈ ಸೈಜ್ ನೋಡಿರಿ ಸರ್, ಇಲ್ಲೇ ಈ ಸೈಜ್ ಕಲ್ಲು ಸರ್, ಎಲ್ಲ ಕಲ್ಲು ಸರ್ ನಮ್ದೆಲ್ಲ ಈ ಸೈಜ್ ಕಲ್ಲು ಸರ್. ನಮ್ಗೆ ಖುಷಿ ಅನ್ಸತ್ತೆ ಸರ್. ನಮ್ಗೆ ಇಂಥ ಕಲ್ಲಿನ್ಯಾಗ ಇಂಥ ಬೆಳೆದವು ಅಂದ್ರೆ ನಮಗೆ ನಾವು ಆದರೂ ಡಾಕ್ಟರ್ ಶೈಲಿ ನಾವು ಸ್ವಲ್ಪ ಮಲ್ಲಿಕಾರ್ಜುನಿಗೆ ಧನ್ಯವಾದ ಹೇಳ್ಬೇಕಂತ ನಮಗೆ ಇದು ಮಾಡ್ತಾರೆ ಸರ್. ಎಲ್ಲರಿಗೆ ದಯವಿಟ್ಟು ಹೇಳ್ತಾನೆ, ಡಾಕ್ಟರ್ ಸಲ ಆದರೂ ವಾಪಸ್ಸದ ಚಲೋ ಅಂತ ನಮಗೆ ಅನ್ಪಾಯ ಇರೋದು ಸರ್. ಇಂಥ ಮಳ್ಯಾಗ ನಾವು ಬೆಳೆದಿರೋದು ನೋಡಿದ್ರೆ ಸರ. ನಮಸ್ಕಾರ ಸರ್.